Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಸಬ್ಬಕ್ಕಿ ಉಪ್ಮಾ, ಸಾಬುದಾನ ಖಿಚಡಿ, ಸಾಬುದಾನ ಉಪ್ಪಿಟ್ಟು ಅಂತ ಹೇಳ್ಬೋದು. ಸೊ ಅದನ್ನು ಹೇಗೆ ಮಾಡೋದು ಮತ್ತು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂತ ನಾನು ನಿಮಗೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಅದ್ರ ಜೊತೆಗೆ ಈ ಉಪವಾಸ ಗುರುವಾರ ಮತ್ತು ಶನಿವಾರ ಸೋಮವಾರ ಒಂದು ಹೊತ್ತು ಉಪವಾಸ ಅಂತ ಎಲ್ಲ ಮಾಡ್ತಾರಲ್ಲ, ಅವಾಗ ಏನಾದರೂ ಫಲಹಾರ ಸ್ವಲ್ಪ ಏನಾದರೂ ತಿನ್ನಬೇಕು ಅಂದರೆ ಇವಾಗ ರಾಯರ ಮಠಕ್ಕೆ ಹೋಗಿ ಬರ್ತೀವಿ ಬೆಳಗ್ಗೆ ಗುರುವಾರ. ಸೊ ಸಾಬುದಾನ ಉಪ್ಪಿಟ್ಟನ್ನ ಈರುಳ್ಳಿ ಏನು ಶುಂಠಿ ಬೆಳ್ಳುಳ್ಳಿ ಹಾಕ್ದಲೇ ನಾವು ಸುಲಭವಾಗಿ ಮಾಡ್ಕೊಳ್ಬೋದು. ಮತ್ತು ಇಲ್ಲ ನೀವು ಡಯಟ್ ಮಾಡ್ತಾ ಇದ್ದೀರಾ, ನಿಮಗೆ ಒಳ್ಳೆಯ ಡಯಟ್ ಫುಡ್ ಬೇಕು ಅಂತ ಅಂದರೆ ಸಾಬುದಾನ ಉಪ್ಪಿಟ್ಟು ಮತ್ತು ರವೆ ಉಪ್ಪಿಟ್ಟು, ಅವಲಕ್ಕಿ ಇದೆಲ್ಲನೂ ಡಯಟ್ ಮಾಡೋರಿಗೆ ಒಳ್ಳೆ ಫುಡ್ಡು, ಹೆಲ್ದಿ ಒಂದು ಬ್ರೇಕ್ಫಾಸ್ಟ್ ಆಗಿರುತ್ತೆ ಅಂತ ಹೇಳ್ತೀನಿ. ಮತ್ತು ಈ ಥರ ಬ್ರೇಕ್ಫಾಸ್ಟ್ ಮಾಡೋದ್ರಿಂದ ನಮಗೆ ಬೇಗ ಅಂದರೆ ಹೊಟ್ಟೆ ಹಸಿವು ಕೂಡ ಆಗಲ್ಲ. Sabudana, a good source of energy, easy to digest and prevents constipation. It is a rich source of carbohydrates, has a cooling effect on the body. Sabudana khichdi with vegetables and peanuts makes a good health food for pregnant women also ಅಂತ ಕೂಡ ಹೇಳ್ಬೋದು. ಸೊ ಸಾಬುದಾನ ಖಿಚಡಿ, ಸಾಬುದಾನ ಉಪ್ಪಿಟ್ಟು, ಸಾಬುದಾನ ಸಂಡಿಗೆ ಮತ್ತು ಸಾಬುದಾನ ಪಾಯಸ, ಖೀರು ಇದೆಲ್ಲನೂ ತುಂಬ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ ನಮ್ಮ ಹೆಲ್ತ್ಗೆ ಅಂತ. ಇದೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಸೊ ಅದಕ್ಕಾಗಿಯೇ ನಾನು ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡಬೇಕು, ಡಯಟ್ ಒಂದು ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ನಾನು. ಆದರೆ ಇವತ್ತು ಏನೂ ಉಪವಾಸದಗೋಸ್ಕರ ಮಾಡಿಲ್ಲ. ಇದರಲ್ಲಿ ನಾನು ಈರುಳ್ಳಿ ಹಾಕಿದ್ದೀನಿ, ಅದ್ರ ಜೊತೆಗೆ ಆಲೂಗಡ್ಡೆ ಮತ್ತು ಫಾರಮ್ ಟೊಮ್ಯಾಟೊ, ಒಂದು 3 ಮೆಣಸಿನ್ಕಾಯಿ. ಸೊ ಒಂದು ಇಬ್ಬರಿಗಾಗುವಷ್ಟು ಕ್ವಾಂಟಿಟಿನಲ್ಲಿ ನಾನಿವತ್ತು ನಿಮಗೆ ಮಾಡಿ ಇದನ್ನು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸಬ್ಬಕ್ಕಿನಲ್ಲಿ ಒಂದು ಎರಡು ಥರ ಬರುತ್ತೆ. ಒಂದು ನೈಲಾನ್ ಸಬ್ಬಕ್ಕಿ ಅಂತ ಇರುತ್ತೆ, ಇನ್ನೊಂದು ಈ ಥರ ಇರುತ್ತೆ. ಸೊ ಇದು ನೈಲಾನ್ ಸಬ್ಬಕ್ಕಿ ಅಲ್ಲ, ನಾನು ಈ ಥರದ್ದು ತೊಗೊಂಡಿದ್ದೀನಿ. ಇದು ಒಂದು ಕಪ್ಪಷ್ಟು, ಒಂದು ಬೌಲಷ್ಟು ಬೇಕಾಗುತ್ತೆ. ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು 3 ಮೆಣಸಿನ್ಕಾಯಿ, ಒಂದು ಚಿಕ್ಕ ಫಾರಮ್ ಟೊಮಾಟೊ, ಅದ್ರ ಜೊತೆಗೆ ಶೇಂಗಾನ ಒಂದು 2 ಚಮಚದಷ್ಟು ಶೇಂಗಾ, 2ರಿಂದ 3 ಚಮಚದಷ್ಟು ಶೇಂಗಾನ ಹುರಿದ್ಕೊಂಡು ಸ್ವಲ್ಪ ತರಿತರಿಯಾಗಿ ನಾವು ಪುಡಿ ಮಾಡಬೇಕು. ಇವಾಗ ಫಸ್ಟು ಆಲೂಗಡ್ಡೆನ, ಒಂದು ಆಲೂಗಡ್ಡೆನ ನಾನು ಇಲ್ಲಿ ಕುಕ್ಕರಲ್ಲಿ ಹಾಕಿ ಒಂದು ವಿಸಿಲ್ನ ಕೂಗಿಸ್ತೀನಿ. ಈ ಥರ ಸಿಪ್ಪೆ ತೆಗೆದು ಅದನ್ನು ಚಾಪ್ ಮಾಡಿ ಒಂದು ಕೂಗಿಸಿದ್ರೆ ಆಯಿತು, ಸಾಕು. ಅದು ಸ್ವಲ್ಪ ಬೇಯುತ್ತೆ. ಸೊ ಒಗ್ಗರಣೆನಲ್ಲಿ ಹಾಕಿ ನಾವು ಆಮೇಲೆ ಮಿಕ್ಸ್ ಮಾಡಬಹುದು ಅಂತ.
ಒಂದು ಕಪ್ಪಷ್ಟು ಸಬ್ಬಕ್ಕಿನ ಹಿಂದಿನ ದಿವಸ ರಾತ್ರಿನೇ ನಾನು ನೆನೆಸಿಟ್ಟಿದ್ದೆ. ಬೆಳಗ್ಗೆ ಇದನ್ನು ನಾವು ಒಂದು ಸ್ಟ್ರೈನರಲ್ಲಿ ನೀರೆಲ್ಲ ಬಸಿದ್ಬಿಡಬೇಕು, ಬಸಿಯೋಕ್ಕಿಡಬೇಕು. ನೀರೆಲ್ಲ ಬಸಿದು ಅದು ಎಲ್ಲ ಸ್ವಲ್ಪ ಡ್ರೈ ಆದಮೇಲೆ ಸ್ವಲ್ಪ ಅರಳುತ್ತೆ ಸಾಬುದಾನ. ಆವಾಗ ಅದನ್ನು ಒಂದು ಸೈಡಲ್ಲಿ ಇಟ್ಬಿಡೋಣ. ಇವಾಗ ಒಂದು ಕಡಾಯಿನಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಹಾಕಿದ್ಮೇಲೆ ಚಟ್ಪಟ ಅಂತ ಸಿಡಿಯುತ್ತೆ. ಇದಾದಮೇಲೆ ಇದಕ್ಕೆ ನಾವು ಈರುಳ್ಳಿ, ಆಮೇಲೆ ಇವಾಗ ಹಿಂಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಅದ್ರ ಜೊತೆಗೆ ಕರಿಬೇವು, ಒಂದು ಮೂರೇ ಮೂರು ಹಸಿಮೆಣ್ಸಿನ್ಕಾಯಿ ಮೀಡಿಯಮ್ ಖಾರ ಇರೋದು, ಮತ್ತು ಒಂದು ಸಣ್ಣ ಫಾರಮ್ ಟೊಮೊಟೊ ನಾನು ಹಾಕ್ತೀನಿ. ಇದು ಇಬ್ಬರಿಗಾದರೂ ಬ್ರೇಕ್ಫಾಸ್ಟಿಗಾಗುತ್ತೆ. ಲಂಚ್ ಬಾಕ್ಸ್ಗಾದರೆ ಒಬ್ಬರು ತಗೊಂಡು ಹೋಗ್ಬೋದು, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡು ಕೂಡ ತಿನ್ಬೋದು ಅಂತಲೇ ಹೇಳ್ತೀನಿ. ಒಂದು ಕಪ್ಪಷ್ಟು ಸಾಬುದಾನಗೆ, ಒಂದು ಬೌಲಷ್ಟು ಸಾಬುದಾನಗೆ ನಾನು ಇಷ್ಟು ಇಂಗ್ರೀಡಿಯೆಂಟ್ ಹಾಕ್ಬಿಟ್ಟು ಇವಾಗ ಸಾಬುದಾನ ಖಿಚಡಿ, ಸಾಬುದಾನ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆಲೂಗಡ್ಡೆನ ನಾವು ಆ ಥರ ಕುಕ್ಕರಲ್ಲಿ ಒಂದು ವಿಸಿಲ್ ಬೇಯಿಸ್ಕೋಬೋದು, ಇಲ್ಲಾಂದರೆ ಇದರಲ್ಲೇ ಒಗ್ಗರಣೆನಲ್ಲಿ ಹಾಕಿ ಫ್ರೈ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರುತ್ತೆ, ಬಟ್ ಅಷ್ಟೊಂದು ಅದು ಬೇಯೋದಿಲ್ಲ. ಹಾಗಾಗಿನೇ ನಾನೇನು ಮಾಡ್ತೀನಿ, ಕುಕ್ಕರಲ್ಲಿ ಒಂದು ಬೇಯಿಸ್ಬಿಟ್ಟು ಅದರಲ್ಲಿ ಆಲೂಗಡ್ಡೆನಲ್ಲಿರೋ ನೀರನ್ನೆಲ್ಲ ನಾನು ತೆಗೆದ್ಬಿಟ್ಟು ಸ್ಟ್ರೈನ್ ಮಾಡಿ ಬರೀ ಆಲೂಗಡ್ಡೆನ ಮಾತ್ರ ನಾನು ಇದಕ್ಕೆ ಮಿಕ್ಸ್ ಮಾಡೋದು ಅಂತ. ಸೊ ಸಾಬುದಾನ ಖಿಚಡಿಗೆ ಯಾವಾಗಲೂ ಆಲೂಗಡ್ಡೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ, ವೆಜಿಟೇಬಲ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಹಸಿ ಬಟಾಣಿ ಕೂಡ ಹಾಕಿದ್ರೂ ತುಂಬ ಒಳ್ಳೆಯದು. ಸೊ ಡಯಟ್ ಮಾಡೋರಿಗೆ ಒಂದು ಒಳ್ಳೆ ಹೆಲ್ದಿ ಫುಡ್ ಅಂತ ಕೂಡ ಹೇಳ್ತೀನಿ. ಆ್ಯಡ್ ಮಾಡ್ಕೋಬೇಕು ಅಂದರೆ ಕ್ಯಾರೆಟ್ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕುಕ್ಕರಲ್ಲೇ ಅದನ್ನು ಆಲೂಗಡ್ಡೆ ಜೊತೆ ಬೇಯಿಸ್ಕೋಬೋದು, ಅದನ್ನು ಚೆನ್ನಾಗಿರುತ್ತೆ. ಸೊ ಒಂದು ಹೆಲ್ದಿ ಡಯಟ್ ಮಾಡೋರಿಗೆ, ಒಂದು ಏನಾದರೂ ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸ್ ತೊಗೊಂಡು ಹೋಗೋರಿಗೆ ವೆಜಿಟೇಬಲ್ ಎಲ್ಲ ಹಾಕಿ ಈ ಥರ ಸಾಬುದಾನ ಖಿಚಡಿ ಉಪ್ಮಾ ಮಾಡ್ಕೊಂಡು ಹೋಗ್ಬೋದು. ಇವಾಗ ರುಚಿಗೆ ಸ್ವಲ್ಪ ಸ್ವಲ್ಪ 1 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಪಿಂಕ್ ಆಗಿದೆ. ಒಂದು ಫಾರಮ್ ಟೊಮೊಟೊ ಕೂಡ ಹಾಕಿದ್ದೀನಿ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನು ಅಷ್ಟೊಂದು ಜಾಸ್ತಿನೂ ಬೇಕಾಗಲ್ಲ. ಸೊ ಮತ್ತು ಹೆಲ್ದಿಯಾಗಿಯೂ ಇರುತ್ತೆ, ಮಾಡೋದು ಕೂಡ ತುಂಬ ಸುಲಭ, ತುಂಬ ಈಸಿ ಅಂತಲೇ ಹೇಳ್ತೀನಿ. ಇವಾಗ ಬೇಯಿಸಿರೋ ಆಲೂಗಡ್ಡೆ ಒಂದು ವಿಸಿಲ್ ಕೂಗಿಸಿದ್ನಲ್ಲ, ನೀರೆಲ್ಲ ಸ್ಟ್ರೈನ್ ಮಾಡಿದ್ದೀನಿ. ಆ ಆಲೂಗಡ್ಡೆನ ಇದ್ರ ಜೊತೆಗೆ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ತುಂಬ ರುಚಿಯಾಗಿರುತ್ತೆ. ಆಮೇಲೆ ಒಂದು ಈರುಳ್ಳಿ ಕ್ರಂಚ್ ಬೈಟ್ ಇರುತ್ತೆ. ಸಾಬುದಾನ ತಿನ್ನಬೇಕಾದ್ರೆ ಸಾಬುದಾನದೇ ಒಂದು ಟೇಸ್ಟ್ ಇರುತ್ತೆ. ಮಧ್ಯೆ ಮಧ್ಯೆ ಆಲೂಗಡ್ಡೆ ತುಂಬ ಸಾಫ್ಟಾಗಿ ಅದು ಒಂಥರ ಚೆನ್ನಾಗಿರುತ್ತೆ. ಸೊ ಖಂಡಿತವಾಗ್ಲೂ ನೀವು ಇದೊಂದು ಸಾರಿ ಟ್ರೈ ಮಾಡಿ ಮನೆಯಲ್ಲಿ. ಏನಪ್ಪ ಟಿಫನ್ ಮಾಡೋದು, ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಯೋಚನೆನೇ ಬೇಡ. ಡೈಲಿ ಒಂದೊಂದು ಬ್ರೇಕ್ಫಾಸ್ಟು ಟಿಫನ್ ಮಾಡ್ಬೋದು. ಅಷ್ಟೊಂದು ಮೆನು ಇದೆ, ಅಷ್ಟೊಂದು ರೆಸಿಪಿಗಳಿದೆ ಅಂತ ನಮ್ಮ ಒಂದು ಇಂಡಿಯನ್ ಕಲ್ಚರಲ್ಲಿ ಅಂತ ಹೇಳ್ತೀನಿ. ನೋಡಿ, ಇವಾಗ ಸಾಬುದಾನ ನಾನು ಏನು ಹಿಂದಿನ ದಿವಸ ರಾತ್ರಿ ನೆನೆಸಿಟ್ಟು ನೀರೆಲ್ಲ ಸ್ಟ್ರೈನ್ ಮಾಡಿ ಇವಾಗೆಲ್ಲ ಅರಳಿದೆ ಚೆನ್ನಾಗಿ ಸಬ್ಬಕ್ಕಿ ಈ ಥರ ಅರಳಬೇಕು. ಇವಾಗ ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಕೂಡ ಸ್ವಾದಾನುಸಾರ, ಅಂದರೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕಿದ್ದೀನಿ.
ಈ ಥರ ನಿಧಾನಕ್ಕೆ ಕಲಿಸ್ಕೋಬೇಕು. ತುಂಬ ಒತ್ತಿ ಒತ್ತಿ ಪ್ರೆಸ್ ಮಾಡಿ ಕಲಸಿದ್ರೆ ಮುದ್ದೆ ಆಗಿಬಿಡುತ್ತೆ, ಉಂಡೆ ಥರ ಆಗಿಬಿಡುತ್ತೆ. ಸೊ ಬಿಡಿ ಬಿಡಿಯಾಗಿ ಬರೋ ಥರ ಸ್ವಲ್ಪ ಇವಾಗ ಸಬ್ಬಕ್ಕಿ ಹಾಕಿದ್ಮೇಲೆ ಸ್ವಲ್ಪ ಫ್ಲೇಮ್ನ ಮೀಡಿಯಮ್ ಮಾಡ್ಕೊಂಬಿಡಬೇಕು, ಸಣ್ಣ ಮಾಡಿಬಿಡ್ಬೇಕು. ಉರಿನ ಸಣ್ಣ ಮಾಡಿಬಿಟ್ಟು ನಿಧಾನಕ್ಕೆ ಈ ಥರ ನಾವು ಬಿಸಿ ಮಾಡಿದ್ರೆ ಸಬ್ಬಕ್ಕಿ ಬೇಗ ಬಿಸಿ ಆಗುತ್ತೆ. ಇವಾಗ ಶೇಂಗಾನ 2 ಟೇಬಲ್ ಸ್ಪೂನಷ್ಟು ಹುರಿದಿದ್ದೀನಿ. ಹುರಿದ್ಬಿಟ್ಟು ಪುಡಿ ಮಾಡ್ತೀನಿ. ಸಣ್ಣ ಜಾರಲ್ಲಿ ಒಂದು ಸ್ವಲ್ಪ ತರ್ತರಿ ಚಿರೋಟಿ ರವೆ ಥರ ಇದ್ದರೂ ಸಾಕು. ನೋಡಿ, ಶೇಂಗಾ ಪುಡಿ ಇದು. ಶೇಂಗಾ ಪುಡಿ ಮಸ್ಟ್ ಆ್ಯಂಡ್ should ನೀವು ಹಾಕಲೇಬೇಕು. ಆವಾಗಲೇ ಒಂದು ಸಾಬುದಾನ ಉಪ್ಮಾದು ಅಸಲಿ ಟೇಸ್ಟ್ ಬರುತ್ತೆ. ವಿದೌಟ್ ಶೇಂಗಾ ಪುಡಿ ಅದು ಸಾಬುದಾನ ಉಪ್ಪಿಟ್ಟು ಚೆನ್ನಾಗೇ ಇರಲ್ಲ. ಏನು ಒಂದು 2 ಟೇಬಲ್ ಸ್ಪೂನಷ್ಟು ಹುರಿದು ಹಾಕಿದ್ರೆ ಸಾಕು, ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ, ಅತ್ಯದ್ಭುತವಾಗಿರುತ್ತೆ. ಈ ರೆಸಿಪಿನ ಖಂಡಿತವಾಗ್ಲೂ ನೀವು ಟ್ರೈ ಮಾಡಲೇಬೇಕು ಒಂದು ಸಾರಿ. ಇವಾಗ ಸಾಯಂಕಾಲ ಏನಾದರೂ ತಿನ್ನಬೇಕನ್ಸುತ್ತೆ, ಸಣ್ಣ ಒಂದು ಸ್ವಲ್ಪ ಹೊಟ್ಟೆ ಹಸಿವಾಗುತ್ತೆ. ಸೊ ಇದನ್ನು ಎಲ್ಲರಿಗೂ ಮಾಡಿಕೊಟ್ಟು ನೀವು ಒಂದು ಗ್ಲಾಸ್ ಕಾಫಿನೋ ಟೀನೋ ಗರ್ಮ ಗರಂ ಒಂದು 5 ಗಂಟೆ 5:30 ಕುಡಿತಾ ಇದ್ದರೆ ಈ ಸಮ್ಮರ್ ಒಂದು ಸಾಯಂಕಾಲನಲ್ಲಿ ಸ್ನ್ಯಾಕ್ಸು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಗೆ ಈ ಲಿಂಕ್ನ ಕೂಡ ಶೇರ್ ಮಾಡಿ. ಗಾರ್ನಿಷಿಂಗ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊ ಇಷ್ಟೇ ನೋಡಿ, ನಮ್ಮ ರೆಸಿಪಿ ರೆಡಿ ಆಯಿತು, ತಿನ್ನೋದಕ್ಕೆ ರೆಡಿ ಆಯಿತು. ಮತ್ತು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಖಂಡಿತವಾಗ್ಲೂ. ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇಲ್ಲಿಗೆ ಇದು ಧನ್ಯವಾದಗಳು. Thank you.